ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆದ್ಯನಿಧಿ ಕ್ರಿಯೇಷನ್ಸ್ಗೆ ಸ್ವಾಗತ. ಶಿವರಾತ್ರಿ ಹಬ್ಬ ಇದೆ ಅಂತ ಮನೆ ಕ್ಲೀನಿಂಗಿಗೆ ಸಂಡೇ ಬೆಳಗ್ಗೆನೆ ಶುರು ಮಾಡಿದ್ದೀನಿ, ಮನೆ ಕ್ಲೀನ್ ಮಾಡೋಣ ಅಂತ. ನೋಡಿ, ಎಲ್ಲ ಮಿಸಿ ಮಿಸಿ ಆಗಿದೆ. ನನ್ನ ಮಕ್ಕಳು ಎಲ್ಲ ರಜಾ ಇದ್ದು ಇತ್ತು, ಅದಕ್ಕೇ ಅವರು ಎಲ್ಪ್ ಮಾಡಿಕೊಡ್ತೀವಿ ಮಾಡಿ ಅಮ್ಮ ಅಂತ ನೋಡಿ ಮಾಡ್ತಾ ಇದ್ದಾಳೆ ಚಿಕ್ಕ ಮಗಳು ಆದ್ಯ ಅಂತ. ಫ್ರಿಜ್ಜು ಕ್ಲೀನ್ ಮಾಡೋಣ ಅಂತ ಫಸ್ಟೇ ಇಟ್ಕೊಂಬಿಟ್ಟಿದ್ದೀನಿ. ಊರಿಂದ ಹುರುಳಿಕಾಳು, ಕಡಲೆಕಾಳು ಮತ್ತು ಅವರೆಕಾಳು ಎಲ್ಲ ತರಿಸ್ಕೊಂಡಿದ್ದೆ. ಅದನ್ನು ಡಬ್ಬದಲ್ಲಿ ಇಟ್ಟರೆ ಅದು ಹಾಳಾಗೋಗುತ್ತೆ ಅಂತ ಫ್ರೀಜರಲ್ಲೇ ಇಟ್ಕೊಳ್ತಿದ್ದೀನಿ ನಾನು. ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಇನ್ನು ಕೆಳಗಡೆ ತರಕಾರಿ ಎಲ್ಲ ಖಾಲಿಯಾಗಿದೆ, ಎಲ್ಲ ತೆಗೆದು ಕ್ಲೀನ್ ಮಾಡೋಣ ಅಂತ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ನೋಡ್ಬೋದು ಇವಾಗ ಹೀಗಿದೆ, ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದು ಕ್ಲೀನ್ ಮಾಡಿದ್ಮೇಲೆ ಒಂದು ವಾರ, ಒಂದು ಹತ್ತು ದಿನ ಅಷ್ಟೇ ಚೆನ್ನಾಗಿರೋದು ಫ್ರಿಜ್ಜು, ಮತ್ತೆ ಅದೇ ಥರ ಆಗಿಬಿಡುತ್ತೆ, ಮಿಸಿ ಮಿಸಿ ಥರ. ನನ್ನ ಮಕ್ಕಳು ಇಬ್ಬರೂ ಎಲ್ಪ್ ಮಾಡ್ತಾರೆ. ಆದರೆ ಚಿಕ್ಕವಳಂತೂ ಸ್ಕೂಲಿಂದ ಬೇಗ ಬರ್ತಾಳೆ. ನಾನು ಇದನ್ನು ಏನಾದರೂ ಕೆಲಸ ಮಾಡ್ತಿದ್ದರೆ ಕಸ ಗುಡಿಸೋದು ಎಲ್ಲ ಎಲ್ಪ್ ಮಾಡಿಕೊಡ್ತಾಳೆ. ನೋಡಿ, ಇದು ಗ್ಲಾಸೆಲ್ಲ ಕ್ರಾಸಸ್ ಆಗಬಾರ್ದು ಅಂದ್ಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ. ಮನೇಲಿ ಹೆಣ್ಮಕ್ಳಿದ್ರೆ ಎಷ್ಟು ಎಲ್ಪ್ ಮಾಡಿಕೊಡ್ತಾರೆ ಅಂತ, ನನ್ನ ಮಕ್ಕಳು ಎಲ್ಪ್ ಮಾಡಿಕೊಡ್ತಾರೆ, ನಿಮ್ಮ ಮಕ್ಕಳು ಎಲ್ಪ್ ಮಾಡಿಕೊಡ್ತಾರೆ ಅಂತ ಕಮೆಂಟ್ ಮಾಡಿ. ನೋಡಿ, ಫ್ರಿಜ್ಜಲ್ಲಿ ನೈನ್ ಪಾಲಿಶ್ ಹಾಳಾಗಬಾರ್ದು ಅಂತ ಎಷ್ಟು ನೈನ್ ಪಾಲಿಶ್ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಏನು ಏನು ಹಾಳಾಗಲ್ಲ, ಚೆನ್ನಾಗಿರುತ್ತೆ ಅದು. ಎಲ್ಲ ತೆಗೆದು ತೊಳೆದು ಎಲ್ಲ ಮತ್ತೆ ಜೋಡಿಸ್ತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಮಜ್ಜಿಗೆ ಮಾಡಿದ್ದೀನಮ್ಮ ಅಂತ ತಂದು ಕೊಟ್ಟಳು. Thank you ಅಂತ ಹೇಳ್ತಿದ್ದೀನಿ, ಖುಷಿ ಆಗ್ಬಿಡ್ತು ಅವಳಿಗೆ. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಈ ಥರ ತುಂಬ ಚೆನ್ನಾಗಿ ಚೆನ್ನಾಗಿ ಕಾಣ್ತಾ ಇದೆ, ನೋಡ್ಬೋದು ನೀವು. ಈ ಬೇಸಿಗೆಗೆ ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೆ ಮತ್ತೆ ಧೂಳು ಬಂದೇ ಬರುತ್ತೆ. ನೋಡ್ಬೋದು ಫ್ರಿಜ್ಜು ಈ ಥರ ಎಲ್ಲ ಕಾಳುಗಳೆಲ್ಲ ಇಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಖಾಲಿಯಾಗಿದೆ, ತಗೊಂಡು ಬರಬೇಕು ನೋಡಿ. ಇದೆಲ್ಲ ಮುಗಿಸಿ ಮಧ್ಯಾಹ್ನ ಊಟ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಗ್ರೋಸರಿ ಎಲ್ಲ ಖಾಲಿಯಾಗಿತ್ತು, ತರೋಣ ಅಂತ ಡಿ ಮಾರ್ಟಿಗೆ ಬಂದ್ವಿ. ಇದಿರೋದು ಗೋಪಾಲನ್ ಮಾಲ್ ಮತ್ತು ಡಿ ಮಾರ್ಟ್, ಟೆಸ್ಟ್ ಮಾರ್ಟ್ ಎಲ್ಲ ಇದೆ ಇಲ್ಲೇ. ಬಟ್ಟೆಗಳು, ಗ್ರೋಸರಿ ಎಲ್ಲ ಇಲ್ಲೇ ಸಿಗುತ್ತೆ. ಇದು ಬಂದು ಮೈಸೂರು ರೋಡು, ಮೈಸೂರು ಸರ್ಕಲ್ ಮತ್ತು ಟೋಲ್ಗೇಟ್ ಹತ್ರ ಬರೋದಿದು. ಫಸ್ಟ್ ಹೋಗಿದ್ದೆ ಟೆಕ್ಸ್ಟ್ ಮಾರ್ಟ್ಗೆ, ಬಟ್ಟೆ ನೋಡೋಣ ಅಂತ. ನನ್ನ ಮಗ್ಳಿಗೆ ಬಟ್ಟೆ ತೊಗೊಬೇಕಿತ್ತು, ನೋಡೋಣ ಅಂತ ಹೋದ್ವಿ.
ನೋಡಿ, ಮಾಲ್ ತುಂಬ ಹುಡ್ಕಾಡ್ತಾ ಇದ್ದಾಳೆ. ಅಮ್ಮ ಇದು ತಗೋತೀರಾ, ಅಮ್ಮ ಇದು ತಗೋತೀರಾ ಅಂತ ನೋಡ್ತಾನೆ ಇದ್ದಾಳೆ. ನಮ್ಮ ಯಜಮಾನ್ರಿಗೆ ತೋರಿಸ್ತಾ ಇದ್ದೀನಿ, ಅದು ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ. ಅವಳು ತಗೊಳ್ಳೋದು ತೋರಿಸೋದು ಅವಳು, ಅಮ್ಮ ಇದು ಬೇಕಾ, ಅಮ್ಮ ಇದು ಬೇಕಾ ಅಂತ. ಹಂಗೆ ಮಾಡಿ ಒಂದು ಯಾವುದು ಒಂದು ಸೆಲೆಕ್ಟ್ ಮಾಡಿ ತಗೊಂಡ್ವಿ. ಅಷ್ಟೇನು ಇಷ್ಟ ಆಗಲಿಲ್ಲ ನಮಗೆ. ಇನ್ನು ನೆಕ್ಸ್ಟಿಗೆ ನಮ್ಮ ಯಜಮಾನ್ರು ಬಟ್ಟೆ ಟೀ ಶರ್ಟ್ ಬೇಕಿತ್ತು, ಆ ಸೆಕ್ಷನ್ಗೆ ಹೋದ್ವು. ಅಲ್ಲಿ ಒಂದೆರಡು ಟೀ ಶರ್ಟು ಪ್ಯಾಂಟು ಎಲ್ಲ ತಗೊಂಡು, ಮತ್ತು ಗ್ರೋಸರಿ ಬೇಕಿತ್ತು. ಅಲ್ಲಿ ಗ್ರೋಸರಿ ಕಡೆ ಹೋದರೆ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕೆ ಬಿಡಲಿಲ್ಲ. ಮನೆಗೆ ಹೋದ್ಮೇಲೆ ಏನೇನು ತಗೊಂಡ್ವಿ ಅಂತ ತೋರಿಸ್ತೀನಿ ನಾನು. ಯಾರ್ಯಾರು ನಮ್ಮ ವೀಡಿಯೋನ ನೋಡ್ತಾ ಇದ್ದೀರೋ, ನಮ್ಮ ಚಾನಲ್ನ ಇವಾಗ ಹೊಸ್ದಾಗಿ ನೋಡ್ತಾ ಇದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸ್ನ್ಯಾಕ್ಸ್ ಮಾಡಿಕೊಟ್ಟೆ ಶಾಪಿಂಗಿಂದ ಬಂದು. ನನ್ನ ಮಕ್ಕಳು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲ ತಂದಿರೋದೆಲ್ಲ ತೆಗ್ದು ಇಡ್ತಾಯಿದ್ದೀನಿ. ನನ್ನ ಮಗಳು ಪಕ್ಕಕ್ಕೆ ಎತ್ತಿ ಎತ್ತಿ ಇಡ್ತಾ ಇದ್ದಾಳೆ, ಜೋಡಿಸ್ತಾ ಇದ್ದಾಳೆ, ಜೋಡಿಸ್ತೀನಮ್ಮ ಅಂತ. ನೋಡಿ, ಈ ಥರ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ ನನ್ನ ಮಕ್ಕಳು ಇಬ್ಬರೂ. ಈ ಥರ ಹೆಲ್ಪ್ ಮಾಡಿಕೊಟ್ರೆ ತುಂಬ ಖುಷಿಯಾಗುತ್ತೆ ಮಕ್ಕಳು. ಮಕ್ಕಳನ್ನ ಓದೋದು ಬರೆಯೋದು ಬಿಟ್ಟು ಎಲ್ಪ್ ಮಾಡಿ ಅಂತ ಹೇಳಲ್ಲ ನಾನು. ಎಲ್ಲ ಮುಗಿದ್ಮೇಲೆ ಅವರೇನು ಬರ್ತಾರೆ, ಎಲ್ಪ್ ಮಾಡಿಕೊಡ್ಲಾ ಅಮ್ಮ ಅಂತ. ಆವಾಗ ನಾನು ಎಲ್ಪ್ ಮಾಡಿಕೊಡಿ ಅಂತ ಕೇಳ್ತೀನಿ. ಫೇಸ್ ವಾಶು ಮತ್ತು ಕ್ರೀಮು, ಬಟ್ಟೆ ಒಗೆಯೋಕ್ಕೆ ಸೋಪು, ಮತ್ತು ಸಕ್ಕರೆ, ಬೇಳೆಕಾಳು, ಹಸ್ರು ಕಾಳು, ಹೆಸ್ರುಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಪೇಸ್ಟು ಮತ್ತು ಶಾಂಪು ಎಲ್ಲನೂ ಅಲ್ಲೇ ತೊಗೊಳ್ಳೋದು, ಡಿ ಮಾರ್ಟಲ್ಲೇ ತೊಗೊಳ್ಳೋದು ನಾವು, ಇಲ್ಲೆಲ್ಲೂ ತೊಗೊಳ್ಳಲ್ಲ. ಟೂ ಮಂತ್ಗೆ ಒಂದು ಸಾರಿ ಹೋಗಿ ಡಿ ಮಾರ್ಟಲ್ಲಿ ಗ್ರೋಸರಿ ಖಾಲಿ ಆದಾಗ ತೊಗೊಂಡು ಬರ್ತೀವಿ. ನನ್ನ ದೊಡ್ಡ ಮಗಳು ಬಂದಳು, ಅವಳು ಹೆಲ್ಪ್ ಮಾಡ್ತಾಯಿದ್ದಾಳೆ, ನಾನು ಮಾಡಿಕೊಡ್ತೀನಿ ಅಂತ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ. ಸಪೋರ್ಟ್ ಮಾಡ್ತಾಯಿರೋರಿಗೆ, ಸಪೋರ್ಟ್ ಮಾಡಿರೋರಿಗೆ ಎಲ್ಲರಿಗೂ ತುಂಬ thank you. ಹಿಂದೆ ಬ್ಲಾಗಲ್ಲೆಲ್ಲ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ. ಈ ವ್ಲಾಗ್ ಮುಗಿದ್ಮೇಲೆ ಅದು ವೀಡಿಯೋ ಬರುತ್ತೆ, ಅದನ್ನು ನೋಡ್ಕೊಂಡು ಬನ್ನಿ. ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ಇನ್ನು ನೈಟಿಗೆ ಅಡುಗೆ ರೆಡಿ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಇನ್ನೊಂದು ಇಂಟ್ರೆಸ್ಟು ವಿಡಿಯೋದೊಂದಿಗೆ ಸಿಗೋಣ. Thank you for watching. Bye.